KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ನೋಡಪ್ಪ, ನೀನ್ ಸಂಪಾದನೆ ಮಾಡಿರೋ ಜನ ಬರ್ತಾವ್ರೆ.
ಯುವರಾಜ ನೀನು, ರಾಜವಂಶದವನು, ಒಳ್ಳೆ.
ಶೋಷಿತರ ಸ್ವಾಭಿಮಾನಕ್ಕೆ ಬೆನ್ನು ತಟ್ಟಿದ ಪ್ರಜಾ ವಿಮೋಚನಾ ಚಳವಳಿ ಶಿಲೆಮಾಕನಹಳ್ಳಿಯಲ್ಲಿ ಸ್ಫೂರ್ತಿ ದಿನ ಸಂಘಟನೆ ಶಾಖೆ ಉದ್ಘಾಟನೆ. ಶಿಡ್ಲಘಟ್ಟ ತಾಲೂಕಿನ ಶಿಲೆಮಾಕನಹಳ್ಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ದಾರಿದೀಪದಂತೆ ಶೋಷಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಮತ್ತು ಬಡವರ ಹಕ್ಕುಗಳಿಗಾಗಿ 4 ದಶಕಗಳಿಂದ ಹೋರಾಟ ನಡೆಸುತ್ತಿರುವ ಪ್ರಜಾ ವಿಮೋಚನಾ ಚಳವಳಿ ಇತ್ತೀಚೆಗೆ ಶಿಲೆಮಾಕನಹಳ್ಳಿಯಲ್ಲಿ ರಾಜಕೀಯ ಮತ್ತು ಸಾಮಾಜಿಕ ಸಂವೇದನೆಯ ಕಾರ್ಯಕ್ರಮವೊಂದನ್ನು ಆಯೋಜಿಸಿ ಹೊಸ ನಕ್ಷೆ ಬರೆದಿದೆ. ಕಾರ್ಯಕ್ರಮವು ಸಂಘಟನೆಯ ರಾಜ್ಯಾಧ್ಯಕ್ಷ ಶ್ರೀ ಆನೇಕಲ್ ಕೃಷ್ಣಪ್ಪ ಅವರ ಹುಟ್ಟುಹಬ್ಬದ ಅಂಗವಾಗಿ ಶೋಷಿತರ ಸ್ಫೂರ್ತಿ ದಿನ ಎಂಬ ನಾಮಧೇಯದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಶಿಲೆಮಾಕನಹಳ್ಳಿಯಲ್ಲಿ ಪ್ರಜಾ ವಿಮೋಚನಾ ಚಳವಳಿ ಗ್ರಾಮ ಶಾಖೆಯ ಉದ್ಘಾಟನೆಯು ಜರುಗಿತು. ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಅವರು ತಮ್ಮ ಭಾಷಣದಲ್ಲಿ ಹೇಳಿದರು, ಅಸ್ಪೃಶ್ಯತೆ, ಅನ್ಯಾಯ, ದೌರ್ಜನ್ಯದ ವಿರುದ್ಧ ಶಾಂತಿಯುತ ಹೋರಾಟ ನಮ್ಮ ಧ್ಯೇಯವಾಗಿದೆ. ಅಂಬೇಡ್ಕರ್ ಅವರ ಆದರ್ಶಗಳು ನಮ್ಮ ಮಾರ್ಗದರ್ಶನ ಶಕ್ತಿ. ನಮ್ಮ ಸಂಘಟನೆಯ ಗುರಿ ಭ್ರಷ್ಟಾಚಾರ ಮುಕ್ತ ಸಮಾಜ ನಿರ್ಮಾಣ, ಭೂಹೀನರಿಗೆ ಭೂಮಿ, ಬಡ ಮಕ್ಕಳಿಗೆ ಶಿಕ್ಷಣ ಹಾಗೂ ಸಮಾನತೆಗಿರುವ ಹಕ್ಕುಗಳನ್ನು ಸಾಧಿಸುವುದು.
ಇವತ್ತು ಪ್ರಜಾ ವಿಮೋಚನಾ ಚಳುವಳಿ ಶಿಲೆಮಾಕನಹಳ್ಳಿ ಶಿಡ್ಲಘಟ್ಟ ತಾಲೂಕಿನ ಗ್ರಾಮದಲ್ಲಿ ಶಾಖೆಯನ್ನು ತೆರೆದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಪ್ರಜಾ ವಿಮೋಚನಾ ಚಳವಳಿ ಈ ಭಾಗದಲ್ಲಿರ್ತಕ್ಕಂಥ ಬಡವರು, ಅಸ್ಪೃಶ್ಯರು ಎಲ್ರಿಗೂ ಕೂಡ ಸರ್ಕಾರದ ಇಂದ ಏನು ಭೂಮಿಗಳನ್ನು ಕೊಡಿಸುವಂಥ ಕೆಲಸ, ನಿವೇಶನಗಳನ್ನು ಕೊಡಿಸುವಂಥ ಕೆಲಸ, ಮತ್ತು ವಿಶೇಷವಾಗಿ ಸ್ಮಶಾನಗಳಿಲ್ಲ ಅದನ್ನು ಕೊಡಿಸುವಂಥ ಕೆಲಸ, ಮತ್ತು ಕಾರ್ಖಾನೆಗಳಲ್ಲಿ ಉದ್ಯೋಗಗಳನ್ನು ಕಲಿಸುವಂಥ ಕೆಲಸವನ್ನು ವಿಶೇಷವಾಗಿ ಮಾಡ್ತಾ ಪ್ರಜಾ ವಿಮೋಚನೆ ಚಳವಳಿ ಮಾಡ್ತೇವೆ. ಮತ್ತು ಭ್ರಷ್ಟಾಚಾರದ ವಿರುದ್ಧ ಮತ್ತು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೋಟ್ಯಾಂತರ ಭೂಮಿ ಕಬಳಿಸ್ತಾ ಇರ್ತಕ್ಕಂಥವ್ರನ್ನು ಕೂಡ ವಿರುದ್ಧ ಹೋರಾಟ ಮಾಡಿ ನಾವು ಎಲ್ಲ ಸಮುದಾಯದವ್ರನ್ನೂ ಕೂಡ ನಾವು ಒಟ್ಟುಗೂಡಿಸಿ ಅವರಿಗೆ ನ್ಯಾಯವನ್ನು ದೊರಕಿಸೋಕ್ಕಂಥ ಕೆಲಸವನ್ನು ಪ್ರಜಾ ವಿಮೋಚನೆ ಚಳವಳಿ ಮಾಡ್ತೈತೆ ಅನ್ನೋ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ.
ಕಾರ್ಯಕ್ರಮದ ಆರಂಭದಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಬೆಳಗುವ ಮೂಲಕ ಶ್ರದ್ಧಾನಮನ ಸಲ್ಲಿಸಲಾಯಿತು. ಶೋಷಿತರ ಹಕ್ಕುಗಳ ಹೋರಾಟಕ್ಕೆ ಪ್ರಾಣವಿಟ್ಟ ನಾಯಕನಿಗೆ ಜನ್ಮದಿನ ಕೇಕ್ ಕತ್ತರಿಸಿ ಶುಭಾಶಯ. ಹುಟ್ಟುಹಬ್ಬದ ಅಂಗವಾಗಿ ಸ್ಥಳೀಯ ಅಭಿಮಾನಿಗಳು, ಸಂಘಟನೆಯ ಪದಾಧಿಕಾರಿಗಳು ಸೇರಿ ಕೇಕ್ ಕತ್ತರಿಸಿ ಅಭಿಮಾನಪೂರ್ವಕವಾಗಿ ಅಧ್ಯಕ್ಷರಿಗೆ ಶುಭಾಶಯ ಸಲ್ಲಿಸಿದರು. ಈ ಕ್ಷಣವು ಸಂಘಟನೆಯ ಭಾವೈಕ್ಯತೆಯ ಪ್ರತೀಕವಾಯಿತು. ಶಾಖೆಯ ಉದ್ಘಾಟನೆಯೊಂದಿಗೆ ಸಂಘಟನೆಯ ಹೊಸ ಅಧ್ಯಾಯ ಆರಂಭ. ಗ್ರಾಮ ಶಾಖೆಯ ನಾಮಫಲಕವನ್ನು ಅನಾವರಣಗೊಳಿಸಿ ಶಿಲೆಮಾಕನಹಳ್ಳಿಯಲ್ಲಿ ಸಂಘಟನೆ ತನ್ನ ನೆಲೆ ಕಟ್ಟಿದ್ದು, ಆ ಪ್ರದೇಶದ ಜನರು ಆಶೋತ್ತರಗಳಿಗೆ ಸ್ಪಂದನೆ ನೀಡಲು ಆರಂಭವಾಗಿದೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಿದ ಕಾಕೋಳು ಚನ್ನಮರಿಯಪ್ಪ, ಜಾಲ ಹೋಬಳಿಯ ಶ್ರೀರಾಮ್, ಶಿಲೆಮಾಕನಹಳ್ಳಿಯ ಮುನಿಕೃಷ್ಣ ಮತ್ತು ಶಿವಪ್ಪ ಮುಂತಾದವರು ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲರಿಗೂ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಕಾಕೋಳು ಚನ್ನಮರಿಯಪ್ಪ, ಜಾಲ ಹೋಬಳಿಯ ಶ್ರೀರಾಮ್, ಶಿಲೆಮಾಕನಹಳ್ಳಿಯ ಮುನಿಕೃಷ್ಣ ಮತ್ತು ಶಿವಪ್ಪ, ಹಳೆಹಳ್ಳಿ ರವಿ, ಚಿಕ್ಕಬನ್ನಹಳ್ಳಿ ವೆಂಕಟೇಶ್, ಸಬ್ಮಂಗಲ ರವಿ, ಶಾಂತಿಪುರ ಚಲಪತಿ, ರಜಿಯಾ ಬೇಗಂ, ಗುಲಾಬ್ ಜಾನ್, ಆದೂರು ಗಣೇಶ್, ಆನೆಕಲ್ಲು ಪರಶುರಾಮ್, ಅಂದೇನಹಳ್ಳಿ ಸಂಪಂಗಿ, ಮುನಿರಾಜು CM, CM Devaraj, Venkatesh, V Venkatesh, Shankarappa, Gangadhar, Murali, Subramani, Soma ಹಾಗೂ ಸ್ಥಳೀಯ ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಶಿಲೆಮಾಕನಹಳ್ಳಿಯ ಗ್ರಾಮಸ್ಥರು ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗು ತಂದರು. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಚಳವಳಿಯ ಗ್ರಾಮ ಶಾಖೆಯನ್ನು ತೆರೆದಿದ್ದೀರಿ. ಮತ್ತು ವಿಶೇಷವಾಗಿ ಮತ್ತೊಂದು ನನ್ನ ಹುಟ್ಟುಹಬ್ಬದ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀರಿ. ಇದರಲ್ಲಿ ಎಲ್ಲರಿಗೂ ಯಾರ್ಯಾರು ಭಾಗವಹಿಸಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪ್ರತಿ ವರ್ಷ ಭಾಳ ಅದ್ಧೂರಿಯಾಗಿ ಬೆಂಗಳೂರು ಆ ಸುತ್ತಮುತ್ತ ಭಾಗಗಳಲ್ಲಿ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ರು. ಈ ಸಾರಿ ಕೂಡ ಆ ಕಡೆ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಇಲ್ಲಿ ಶ್ರೀರಾಮು ಮತ್ತು ಅವರ ತಂಡದವರು, ಇಲ್ಲಿರ್ತಕ್ಕಂಥ ಅನೇಕರು ಇಲ್ಲಿ ಗ್ರಾಮ ಶಾಖೆಯನ್ನು ಮಾಡಬೇಕು ಅಂತ ಹೇಳಿದಾಗ ಇಲ್ಲೇ ಮಾಡೋಣ ಹುಟ್ಟುಹಬ್ಬನ ಅನ್ನೋ ಒಂದು ವಿಚಾರವನ್ನು ಹೇಳಿದೆ. ಹಂಗಾಗಿ ಇಲ್ಲಿ ವಿಜೃಂಭಣೆಯಿಂದ ಮಾಡೋದಕ್ಕಿಂತ ವಿಶೇಷವಾಗಿ ಇವತ್ತು ಈ ಸಮುದಾಯ, ಶೋಷಿತ ಸಮುದಾಯಗಳು ಯಾವ
ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಕಾನೂನು ಪದವಿಯನ್ನು ಪಡೆದು ಈ ಭಾರತಕ್ಕೆ ಒಂದು ಮಹಾನ್ ಸಂವಿಧಾನ ಕೊಟ್ಟಂಥ ವ್ಯಕ್ತಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಒಂದು ಸಮುದಾಯಕ್ಕೆ ನಾಯಕರಲ್ಲ ಅವರು, ಇಡೀ ಭಾರತ ದೇಶಕ್ಕೆ ಅವರು ಕೊಡುಗೆ ಕೊಟ್ಟಂಥ ಸಂವಿಧಾನ. ಇವತ್ತು ನಾವು ಹೇಗೆ ಬದುಕಿರಬೇಕು, ಹೇಗೆ ಬಾಳಬೇಕು, ನಮ್ಮ ದೇಶದ ಕಾನೂನುಗಳು ಕೊಟ್ಟಿರೋರು ಅವರು. ನಾವು ಹೇಗೆ ಬದುಕಬೇಕಾದ್ರೆ ಶೋಷಿತರಿಗೆ, ಹಿಂದುಳಿದವರಿಗೆ ಅವರು.
ಪ್ರಜಾ ವಿಮೋಚನಾ ಚಳವಳಿ ಹೋರಾಟಕ್ಕೆ, ಅಂಬೇಡ್ಕರರ ಸಿದ್ಧಾಂತಗಳಿಗೆ, ಅಂಬೇಡ್ಕರರ ಸಿದ್ಧಾಂತಗಳಿಗೆ, ಬಸವಣ್ಣನವರ ತತ್ವಗಳಿಗೆ, ಅಂಬೇಡ್ಕರರ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಪ್ರಜಾ ವಿಮೋಚನಾ ಚಳವಳಿಯ ಹೋರಾಟಕ್ಕೆ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಪ್ರಜಾ ವಿಮೋಚನಾ ಚಳವಳಿಯ ಹೋರಾಟಕ್ಕೆ, ಎಲ್ಲ ಶೋಷಿತರ ಹೋರಾಟಕ್ಕೆ.